ಇದು ನಿಜ ದೇವರು. ಈ ದೇವ್ರು ತುಂಬಾ ಪವರ್ಫುಲ್ ಇದೆ.
ಆಮೇಲೆ ಹೆಣ್ಮಕ್ಳು ಸೀರೆ ಸೆರಗನ್ನ ಈ ತರ ಹಾಕೋಬೇಕು, ನಮ್ಮ ಹಿಂದೂ ಸಂಸ್ಕೃತಿನ ಹಿಂಗ್ ಕಾಪಾಡ್ಬೇಕು. ಆಮೇಲೆ ಹಣೆ ಸ್ಟಿಕ್ಕರ್ನ ಅದನ್ನ ಹಚ್ಕೋಬಾರ್ದು ಸ್ಟಿಕ್ಕರ್ನ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿನ ನಾವು ಕಾಪಾಡ್ಬೇಕು. ನಾವೇ ಕಾಪಾಡ್ಲಿಲ್ಲ ಹಿಂದೂಗಳಾಗಿ, ಇನ್ ಬೇರೆ ಹೆಂಗ್ ಕಾಪಾಡ್ತಾರೆ?
ಪ್ರತಿ ಅಮಾವಾಸ್ಯೆ ಪೌರ್ಣಮಿ ತಕ್ಕಂತೆ ನಾವು ಇಲ್ಲಿ ಬಂದು ಭೇಟಿ ನೀಡ್ತೇವೆ. ಮತ್ತೆ ಅಮ್ಮ ಆಶೀರ್ವಾದದಿಂದ ಒಂದು ಯಾವುದೇ ಕಾರ್ಯಗಳಲ್ಲಿ ಸಕ್ಸಸ್ ನಡೀತಾ ಇದೆ.
ಎಲ್ಲಾ ಕಡೆ ಸುಮಾರು ದೇವಸ್ಥಾನ ಅಡ್ಡಾಡಿದ್ದೇನೆ, ಎಲ್ಲೂ ಈ ತರ ಆಗಿಲ್ಲ. ಅಮ್ಮನ್ ಶಕ್ತಿ ತುಂಬಾನೇ ಇದೆ, ಎಷ್ಟು ಹೇಳಿದ್ರು ಕಡಿಮೆನೆ.
Myself Sahana, I am from Hassan. ನಾನು MBA first year ಓದ್ತಿದ್ದೀನಿ. ಹಾಸನಲ್ಲೇ ನಾನು ಎಜುಕೇಶನ್ ಮಾಡ್ತಿರೋದು. ನಾನು ವಿದ್ಯಾ ಚೌಡೇಶ್ವರಿ ಟೆಂಪಲ್ಗೆ ಇದು ಸೆಕೆಂಡ್ ಟೈಮ್ ಬಂದಿರೋದು. ಫಸ್ಟ್ ಟೈಮ್ ಬಂದಾಗ ನಾನು ಕೇಳ್ಕೊ ಹೋಗಿದ್ದು ಒಂದ್ ಸ್ವಲ್ಪ ಆಗಿದೆ. And it's a very powerful god. ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ಬೇಕು ಅಂದ್ರೆ, ಇದು ನಿಜ ದೇವರು. ಇನ್ನು ಸ್ವಲ್ಪ ದೇವಸ್ಥಾನಗಳಲ್ಲಿ ಲೈಕ್ ಫ್ರಾಡ್ ಮಾಡ್ತಾರೆ, ನಾವ್ ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಅಂತ. ಬಟ್ ಈ ದೇವ್ರು ತುಂಬಾ ಪವರ್ಫುಲ್ ಇದೆ. ಇಲ್ಲಿ ಬಂದಾಗ ನಮಗೆ ಗೊತ್ತಾಗೋದು. ನಾವಾಗ ನಮಗೆ ಇದು ಗೊತ್ತಿರ್ಲಿಲ್ಲ ಆಕ್ಚುಲಿ. ನಮ್ ರಿಲೇಟಿವ್ ಒಬ್ರು ಹೇಳಿದ್ರು, ನಾವ್ ಹಂಗಾಗಿ ಬಂದ್ವಿ. ನಿಜ ನಾವ್ ಏನ್ ಅನ್ಕೊಂತೀವಿ ಅದೆಲ್ಲ ಆಗುತ್ತೆ. Thank you.
ನನ್ನ ಹೆಸರು ಅನ್ನಪೂರ್ಣ ಅಂತ, ಹಾವೇರಿ ಜಿಲ್ಲೆ, ಬ್ಯಾಡಗಿ ಡಿಸ್ಟಿಕ್. ನಾ ಸುಮಾರು ಈಗ 6 ತಿಂಗಳಿಂದ ಬರ್ತಾ ಇದ್ದೇನೆ ಪ್ರತಿ ಅಮಾವಾಸ್ಯೆಗೂ ಹುಣ್ಣಿಮೆಗೂ. ನಾನು ಒಂದ್ಸಲ ಬಂದು ಹೋದಿಂದ ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲಾಗೆಲ್ಲ ತೋರಿಸಿದ್ವಿ, ನಡೆದಾಡ್ತಿರ್ಲಿಲ್ಲ. ಇವಾಗೆಲ್ಲ ಚೆನ್ನಾಗಿ ನಡೆದಾಡ್ತಿದ್ದಾರೆ. ಒಂದೆರಡು ಸಲ ಬಂದು ಹೋಗಿಂದ ನಾ ಗುರುಗಳನ್ನ ಪ್ರಶ್ನೆ ಕೇಳಿದ್ದೆ, ಕೇಳಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೂ ಮನಸ್ಸು ತಡಿಲಿಲ್ಲ. ಆದ್ರೆ ನಮ್ಮ ಮನ್ಸಲ್ಲಿ ಏನಿರುತ್ತೆ ಅಂತ ಗುರುಗಳಿಗೆ ಗೊತ್ತಿರಲ್ಲ, ಇದ್ಕಿದಂಗೆ ಹೇಳ್ತಾರೆ ಇದೇ ತರ ಅಂತ. ಅದು ನಂಬಕ್ಕಾಗಲ್ಲ ನಮ್ಗೆ ಅಷ್ಟು. ತುಂಬಾ ಶಕ್ತಿ ಇದೆ ಅಮ್ಮಂದು. ಹೇಳಕ್ ಹೋದ್ರೆ ಕೈಕಾಲೆಲ್ಲ ಇದು ಅನ್ಸುತ್ತೆ. ನಾನ್ ಪ್ರತಿ ಅಮಾವಾಸ್ಯೆಗೂ ಹುಣ್ಣಿಮೆಗೂ ಬರ್ತೇನಿ. ನಾನು ಇಲ್ಲಿ ಬಂದು ಹೋದಾಗಿಂದ ತುಂಬಾ ಚೆನ್ನಾಗಾಗಿದೆ. ಎಲ್ಲಾ ಕಡೆ ದೇವಸ್ಥಾನ ಅಡ್ಡಾಡಿದ್ದೇನಿ, ಈ ತರ ನೆಮ್ಮದಿ ಎಲ್ಲೂ ಸಿಕ್ಕಿಲ್ಲ. ಇಲ್ಲಿ ಬಂದ್ರೆ ನನ್ಗೆ ಹೋಗ್ಬೇಕಂತ ಅನ್ಸೋದೇ ಇಲ್ಲ. ಒಂದ್ 5-6 ದಿವಸ ಇದ್ಬಿಟ್ಟು ಅಮ್ಮನ್ ಸೇವೆ ಮಾಡ್ಕೊಂಡು ಹೋಗ್ತೇನೆ. ಹರಕೆ ನಮ್ ಮನ್ಸಲ್ಲಿ ಏನ್ ಇರುತ್ತಲ್ಲ ಒಳ್ಳೇದಾಗುತ್ತೆ ಅಂದ್ರೆ ಅಮ್ಮಗ್ ಮಡಿಲಕ್ಕೆ ಕೊಡ್ಬೋದು. ನನ್ ಗುರುಗಳು ನೆಕ್ಸ್ಟ್ ಟೈಮ್ ಬಂದಾಗ 5 ರೂಪಾಯಿ ಕಾಯಿನು 9 ರೂಪಾಯಿ ಕಾಯಿನು ಕಟ್ಟಾಕ ಹೇಳಿದ್ರು, ತಗೊಂಬಂದ್ ಹಾಕಿದ್ದೇನಿ. ಬಟ್ ನಾ ಒಂದ್ಸಲ ಬಂದ್ ಹೋಗಿದ್ದ ನಂಗೆ ತುಂಬಾ ಚೆನ್ನಾಗಾಗಿದೆ. ತುಂಬಾ ಅಂದ್ರೆ 100ಕ್ಕೆ 1000 ಅಷ್ಟು ಅಂತ ಹೇಳ್ಬೋದು. ಎಲ್ಲಾ ಕಡೆ ಸುಮಾರು ದೇವಸ್ಥಾನ ಅಡ್ಡಾಡಿದ್ದೇನಿ, ಎಲ್ಲೂ ಈ ತರ ಆಗಿಲ್ಲ. ಅಮ್ಮನ್ ಶಕ್ತಿ ತುಂಬಾನೇ ಇದೆ, ಎಷ್ಟು ಹೇಳಿದ್ರು ಕಡಿಮೆನೆ.
ಈ ಗುರುಗಳಿಗೆ ನಾವ್ ಏನ್ ಮನ್ಸಲ್ಲಿ ಇರುತ್ತಲ್ಲ, ಅವ್ರ ಗುರುಗಳಿಗೆ ಗೊತ್ತಿರಲ್ಲ. ನಾವ್ ಹೋಗಿ ನಿಂತ್ಬಿಟ್ರೆ ಅವರೇ ಹೇಳ್ತಾರೆ, ಇದಕ್ಕೆ ಬಂದಿದೀಯಾ ಹಿಂಗೆ ಹಿಂಗೆ ಅಂತ ಅವರೇ ಹೇಳ್ತಾರೆ. ಅದನ್ನೇ ನಾವು ನೋಡ್ಬಿ ಹೇಳ್ಬಿಟ್ರೆ ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ? ಅಮ್ಮ ಅಷ್ಟೊಂದ್ ಶಕ್ತಿ ಕೊಟ್ಟಿದ್ದಾರೆ ಅವ್ರಿಗೆ. ತುಂಬಾನೇ ಅಂದ್ರೆ ತುಂಬಾನೇ ಅಮ್ಮನ್ ಶಕ್ತಿ ಇದೆ. ಹೇಳ್ಕೊಳಕ್ಕೆ ಒಂದು ದಿವ್ಸ ಅಲ್ಲ, ಒಂದ್ ವರ್ಷ ಆದ್ರೂ ಸಾಕಾಗಲ್ಲ. ನನ್ಗಿಷ್ಟೇ ಗೊತ್ತಿರೋದು. ಆದ್ರೆ ಎಲ್ಲರಿಗೂ ಹೇಳೋದಷ್ಟೇ, ಎಲ್ಲಾ ದೇವಸ್ಥಾನಕ್ ಹೋಗೋಕ್ಕಿಂತ ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ. ಒಂದೆರಡು ಬಂದ್ ಹೋದ್ರೆ ಗೊತ್ತಾಗ್ಬಿಡತ್ತೆ.
ನಮ್ಮ ಹೆಸರು ಸ್ಮಿತಾ ಅಂತ. ನಾವು ಬೆಂಗಳೂರಿಂದ ಬರ್ತಿದ್ದೀವಿ. ಸುಮಾರು ಆಲ್ಮೋಸ್ಟ್ 1.5 ಇಯರ್ಸ್ ಇಂದ ನಾವು ಬರ್ತಾ ಇದ್ದೀವಿ. ದೇವಿ ತುಂಬಾ ಶಕ್ತಿ ಇದೆ ಇಲ್ಲಿ. ಇನ್ಫ್ಯಾಕ್ಟ್ ನಾವ್ ಇಲ್ಲಿ ಬಂದ್ಮೇಲಿಂದ ನಮ್ ಜೀವನದ ದಾರಿನೇ ಬದಲಾಗೋಗಿದೆ, ಅಷ್ಟು ಪವಾಡಗಳಾಗಿದೆ. ಬಂದವ್ರು ಯಾರಿಗೂ ಚಿಂತೆ ಅನ್ನೋದಿಲ್ಲ ಇಲ್ಲಿ. ಬಟ್ ಅಫ್ಕೋರ್ಸ್ ಬರೋದು ಸ್ವಲ್ಪ ಕಷ್ಟ ಅನ್ನಿಸ್ಬಹುದು, because public transport ಅದು ತುಂಬಾ ಇಲ್ಲ. ಬಟ್ ಸ್ವಂತ ವೆಹಿಕಲ್ ಅಲ್ಲಿ ಬಂದ್ರೆ ನಿಮಗೆ ಖಂಡಿತವಾಗ್ಲೂ ಸುಲಭವಾಗಿ ಬರ್ಬೋದು. ಒಳಗಡೆ ಪಾರ್ಕಿಂಗ್ ಅದೆಲ್ಲಾನು ತುಂಬಾ ವ್ಯವಸ್ಥೆ ಆಗಿದೆ. ಅನ್ನದಾನ ಅಂತೂ ನಡೀತಾನೆ ಇರುತ್ತೆ. ಅಂಡ್ ದೇವಿ ಶಕ್ತಿ ತುಂಬಾ ಶ್ರೇಷ್ಠವಾಗಿದೆ ಇಲ್ಲಿ. ಅಂಡ್ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿವಸ ಅಂತೂ ದೇವಿಗೆ ಅಭಿಷೇಕ ಮಾಡಿ ಅಭಿಷೇಕದ ನೀರನ್ ಎಲ್ರ ಮೇಲೂ ಸ್ನಾನವಾಗಿ ಹಾಕ್ತಾರೆ. ಅದು ನಿಮ್ಮಲ್ಲಿರುವ ಜ್ಯೇಷ್ಠವನ್ನೆಲ್ಲಾನು ದೂರ ಮಾಡುತ್ತೆ. ನೆಗೆಟಿವ್ ಎನರ್ಜಿ ಏನಿದೆಯೋ ಅದೆಲ್ಲಾನು ದೂರ ಹೋಗಿ ನಿಮಗೆ ಜೀವನದಲ್ಲಿ ಇನ್ನೂ ಹೊಸ ಚೈತನ್ಯ ಬಂದಂತೆ ಆಗುತ್ತೆ. ಸೊ 15 ದಿವಸಕ್ಕೆ ಒಂದ್ಸತಿ ನೀವುಗಳೆಲ್ಲ ಇಲ್ಲಿ ಬಂದು ಅನ್ನದಾನ ಇಲ್ಲಿ ವ್ಯವಸ್ಥೆ ಆಗಿರೋದ್ರಿಂದ ಊಟ ತಿಂಡಿಗೆಲ್ಲ ಏನು ಯೋಚನೆ ಇಲ್ಲ. ಕಾಡು ಮಧ್ಯ ಸ್ವಲ್ಪ ಇದ್ದಂಗಿದೆ ಇಲ್ಲಿ ಬರೋದು. ಸೊ ಬರೋದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡು ಬಂದ್ರೆ ನಿಮಗೆ ಸುಲಭ ಆಗುತ್ತೆ ಅಂತ ಹೇಳ್ಬಹುದು.
ಮೇಡಮ್, ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನು ಒಳ್ಳೇದಾಗಿದೆ?
ತುಂಬಾ ಒಳ್ಳೇದಾಗಿದೆ. ಇನ್ಫ್ಯಾಕ್ಟ್ ನಾನು ಹೇಳಿದ್ನೆಲ್ಲ, ನಾನು ಚಾರ್ಟರ್ಡ್ ಅಕೌಂಟೆಂಟ್ ಬೈ ಪ್ರೊಫೆಷನ್ನು. ಇಲ್ಲಿ ಬಂದು ದೇವಿ ನೋಡಿದ ಮೇಲಿಂದ ನಮಗೆ ಹೀಲರ್ ಆಗಿ ನಮ್ಮ ಜೀವನದ ದಾರಿನೇ ಚೇಂಜ್ ಆಯ್ತು. ಸೊ ಇಲ್ಲಿ ಬಂದು ದೇವಿನ ಮೀಟ್ ಮಾಡಿ ಒಂದ್ 5-6 ದಿವಸದಲ್ಲಿ ನಾನು ರೇಖಿ ಕ್ಲಾಸಸ್ ಅದು ಶುರು ಮಾಡಿ, ಇವಾಗ ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿ ಕ್ಯಾನ್ಸರ್ ಹೀಲಿಂಗ್ ಎಲ್ಲಾನು ಮಾಡ್ತಾ ಇದ್ದೀನಿ. ಬರೀ ಕ್ಯಾನ್ಸರ್ ಒಂದೇ ಅಲ್ಲ, ನಿದ್ದೆಗೆ ಸಂಬಂಧಪಟ್ಟಿದ್ದು, ಆರೋಗ್ಯ ಸಂಬಂಧಪಟ್ಟಿದ್ದು, ದುಡ್ಡು ಹಣಕಾಸಿನ ವಿಷಯವಾಗಿ ಬೇರೆಯವ್ರಿಗೆ ಯಾವುದೇ ರೀತಿ ತೊಂದರೆ ಇದನ್ನ ಅದೆಲ್ಲಾನು ನಮಗೆ ಹೀಲಿಂಗ್ ಮಾಡೋ ಶಕ್ತಿ ದೇವಿ ಕೊಟ್ಟಿದ್ದಾರೆ. ಸೊ ಆ ರೀತಿ ನಮಗಿನ್ನೂ ಸಂಬಳದ ರೀತಿನಲ್ಲೂ ನಾವು ಮುಂಚೆ ಬರ್ತಿದ್ದಕ್ಕಿಂತ ಇವಾಗ ಹೆಚ್ಚಿನ ಸಂಬಳನೇ ಬರ್ತಿದೆ. ಪ್ರತಿ ಸತಿ ಬಂದಾಗ್ಲೂ ಇಲ್ಲಿ ನಾವು ತುಂಬಾ ಅನ್ನದಾನಕ್ಕೆ ಕೊಟ್ಬಿಟ್ಟು ಹೋಗಿ ದೇವಿ ನಮಗ್ ಕೊಟ್ಟಿರೋದಕ್ಕಿಂತ ನಾವು ಅದ್ರಲ್ಲಿ 10% ನಾವು ಕೊಡ್ತಾ ಇದೀವಿ ವಾಪಸ್ಸು. ಆ ರೀತಿಯಾಗಿ ತುಂಬಾನೇ ನಮಗೆ ಚೇಂಜಸ್ ಅದನ್ನು ಆಗಿದೆ. 5 ರೂಪಾಯಿ ಮತ್ತೆ 9 ರೂಪಾಯಿದು ನಿಮ್ ಮನಸ್ಸಿನಲ್ಲಿ ಏನೇ ಸಂಕಲ್ಪ ಇದ್ರೂನು ಅದನ್ನ ನೀವು ನಿಮ್ ಮನೆಯಲ್ಲಿ ಅದನ್ನ ಹರಕೆ ಕಟ್ಬಿಟ್ಟು ದೇವ್ರ ಮುಂದೆ ಇಟ್ಟು, ಇಲ್ಲಿ ಆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ನೀವು ಬಂದ್ಬಿಟ್ಟು ನೀರದು ಹಾಕಿಸ್ಕೊಂಡ್ಮೇಲೆ ಇಲ್ಲಿ ಉತ್ಸವ ಆಗುತ್ತೆ. ಉತ್ಸವ ಆಗಿದ ನಂತರ ಅದನ್ನ ಬಿಚ್ಬಿಟ್ಟು ದೇವ್ರ ಹುಂಡಿನಲ್ಲಿ ಹಾಕ್ಬಿಟ್ಟು ನೀವು ಪ್ರೇ ಮಾಡ್ಕೊಂಡು ಹೋಗೋದು. ಅದು 5 ಮತ್ತೆ
9 ರೂಪಾಯಿ ಒಂದು ಸಮಸ್ಯೆಗೆ ಪರಿಹಾರ ಆಗುತ್ತೆ.
ಯಾವ ಸಮಸ್ಯೆಗೆ ಬೇಕಿದ್ರು ಹಾಕ್ಬೋದು.